ಮಾನವೀಯತೆಯನ್ನೇ ಮರೆತು ಬಿಡ್ತಾ ಗ್ರಾಮೀಣಾಭಿವೃದ್ಧಿ ಇಲಾಖೆ, ಪಿ ಡಿ ಒಗಳ ಜೀವನದಲ್ಲಿ ಬೆಳಕಾಗಬೇಕಾಗಿದ್ದಂತಹ ಗ್ರಾಮೀಣಾಭಿವೃದ್ಧಿ ಇಲಾಖೆ ಇಬ್ಬರು ಪಿ ಡಿ ಒಗಳಿಗೆ ಕಳೆದ ಒಂದು ವರ್ಷದಿಂದ ಸಂಬಳವನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಕಿಡ್ನಿ ಮತ್ತು ಕ್ಯಾನ್ಸರ್ನ ಸಮಸ್ಯೆಯಿಂದ ಬಳಲ್ತಿರುವಂತಹ ಇಬ್ಬರು ಪಿ ಡಿ ಒಗಳು ಜೀವನ್ಮರಣದ ಹೋರಾಟದ ನಡುವೆ ಬಳಲ್ತಾ ಇದ್ರು ಕೂಡ ಗ್ರಾಮೀಣಾಭಿವೃದ್ಧಿ ಇಲಾಖೆ ಇನ್ನೂ ಕೂಡ ಅವರಿಗೆ ಸಿಗಬೇಕಾದಂಥ ಸಂಬಳದ ಹಣವನ್ನು ಸರಿಯಾಗಿ ತಲುಪಿಸ್ತಾ ಇಲ್ಲ. ಇದರ ಜೊತೆಗೆ ಅವರ ಸ್ಥಳವನ್ನು ಕೂಡ, ಅವ್ರಿಗೆ ಯಾವ ಸ್ಥಳದಲ್ಲಿ ವರ್ಕ್ ಮಾಡಬೇಕು ಅನ್ನುವಂಥ ಸ್ಥಳವನ್ನು ಕೂಡ ಇನ್ನು ನಿಯುಕ್ತಿ ಮಾಡದೆ ಆಟ ಆಡಿಸ್ತಾ ಇದೆ. ಸದ್ಯಕ್ಕೆ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಈ ಒಂದು ನಿಟ್ಟಿನಲ್ಲಿ ಕ್ರಮವನ್ನು ತೆಗೆದುಕೊಳ್ಬೇಕಾಗಿತ್ತು. ಸಾಕಷ್ಟು ಸಲ ಇದರ ಬಗ್ಗೆ ಪತ್ರವನ್ನು ಬರೆದರೂ ಕೂಡ ಎಚ್ಚೆತ್ತುಕೊಂಡಿಲ್ಲ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾದಂಥ ಸಂಗತಿ. ವಿಜಯಪುರ ಜಿಲ್ಲೆಯ ಮಹೇಶ್ ಹಾಗೂ ಶಿವಮೊಗ್ಗ ಜಿಲ್ಲೆಯ ನಾಗೇಶ್ ಅನ್ನುವಂಥ ಪಿ ಡಿ ಒ ಅಧಿಕಾರಿಗಳು ವೈದ್ಯಕೀಯ ಆಧಾರದ ಮೇಲೆ ಇದುವರೆಗೂ ಕೂಡ ಅವರ ಸ್ಥಳ ನಿಯುಕ್ತಿ ಆಗಿಲ್ಲ. ಜೊತೆಗೆ ಅವರು ಕಳೆದ ಒಂದು ವರ್ಷದಿಂದಲೂ ಕೂಡ ಕ್ಯಾನ್ಸರ್ ಹಾಗೂ ಕಿಡ್ನಿ ಸಮಸ್ಯೆಯಿಂದ ವೈಫಲ್ಯದಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಇವರ ಕುಟುಂಬ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದೆ. ಜೊತೆಗೆ ಇವರು ಈ ಒಂದು ಕಾರಣಕ್ಕೋಸ್ಕರ ಆತ ಕೆಲಸವೂ ಮಾಡಲಿಕ್ಕಾಗದೆ, ಇತ್ತ ಬೇರೆ ಕೆಲಸವೂ ಕೂಡ ಮಾಡಲಿಕ್ಕಾಗದೆ, ಸ್ಥಳ ನಿಯುಕ್ತಿ ಆಗದ ಕಾರಣ ಈ ಥರ ಸರ್ಕಾರಿ ಉದ್ಯೋಗವೂ ಕೂಡ ಇಲ್ಲದೆ ಅವರ ಕುಟುಂಬ ಸದ್ಯಕ್ಕೆ ಈ ವೈದ್ಯಕೀಯ ಖರ್ಚನ್ನು ಕೂಡ ಭರಿಸಲಾಗದೆ ಸಂಕಷ್ಟವನ್ನು ಎದುರಿಸ್ತಾ ಇದೆ. ಇದರ ಬಗ್ಗೆ ಪಂಚಾಯತ್ ಕರ್ನಾಟಕ ಪಂಚಾಯತ್ ರಾಜ್ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ರಾಜು ವಾರದ ಸರ್ಕಾರಕ್ಕೆ ಈಗಾಗಲೇ ಸಾಕಷ್ಟು ಸಲ ಪತ್ರವನ್ನು ಬರೆದಿದ್ದಾರೆ. ಈ ಪತ್ರವನ್ನು ಬರೆದರೂ ಕೂಡ ಆಯುಕ್ತರು ಇನ್ನೂ ಕೂಡ ಎಚ್ಚೆತ್ತುಕೊಳ್ಬೇಕಾಗಿ ಎಚ್ಚೆತ್ತುಕೊಂಡಿಲ್ಲ. ಜೊತೆಗೆ ಮಾನವೀಯತೆಯನ್ನು ಮೆರೆಯಬೇಕಾದಂಥ ಗ್ರಾಮೀಣಾಭಿವೃದ್ಧಿ ಇಲಾಖೆಯೇ ಈ ಥರ ಮಾನವೀಯತೆಯನ್ನು ಮರೆತಿದೆ ಅಂತ ಹೇಳಿದ್ರೆ ಇನ್ನು ಜನಸಾಮಾನ್ಯರಿಗೆ ಯಾವ ರೀತಿಯಾದಂಥ ಮಾನವೀಯತೆಯನ್ನು ಒದಗಿಸಿಕೊಡುತ್ತೆ? ಅವರ ಉದ್ಯೋಗದಲ್ಲಿದ್ದಂಥ, ಅದು ಕೂಡ ಪಂಚಾಯತ್ ರಾಜ್ ಇಲಾಖೆಯ ಅಂಡರಲ್ಲಿ ಬರುವಂಥ ಪಿ ಡಿ ಒ ಅಧಿಕಾರಿಗಳ ಆರೋಗ್ಯದ ಕಡೆಗೆ ಗಮನ ಹರಿಸದೆ ಅವರ ಜೀವನದಲ್ಲೇ ಕೊಡ ಸಿಗಬೇಕಾದಂಥ ಒಂದಿಷ್ಟು ಸೌಲಭ್ಯಗಳನ್ನು ಒದಗಿಸಿದಂಥ ವ್ಯವಸ್ಥೆ ಇನ್ನು ಇತರ ಸಾರ್ವಜನಿಕರು ಅಥವಾ ಸಾಮಾನ್ಯ ಜನಸಾಮಾನ್ಯರಿಗೆ ಯಾವ ರೀತಿಯಾದಂಥ ಫೆಸಿಲಿಟಿಗಳನ್ನು ಕೊಡಬಹುದು, ಅವರಿಗೆ ಯಾವ ರೀತಿಯಾದಂಥ ಫೆಸಿಲಿಟಿಗಳನ್ನು ಒದಗಿಸಿಕೊಡ್ಬೋದು, ಅವರ ಸಮಸ್ಯೆಗಳಿಗೆ ಯಾವ ರೀತಿಯಾಗಿ ಸ್ಪಂದಿಸುತ್ತೆ ಅನ್ನುವಂಥದ್ದು ನಮ್ಮ ಮುಂದೆ ಇರುವಂಥ ಪ್ರಶ್ನಾರ್ಥಕ ಚಿಹ್ನೆ. ಸದ್ಯಕ್ಕೆ ಇದು ಎರಡು ಪಿ ಡಿ ಒಗಳು ರಾಜ್ಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇರೋದು. ಸ್ಥಳ ನಿಯುಕ್ತಿಯಾಗದೆ ತೊಂದರೆಗಳನ್ನು ಅನುಭವಿಸ್ತಿದ್ರು ಕೂಡ ಸರ್ಕಾರ ಅವರಿಗೆ ಸರಿಯಾದ ರೀತಿಯಲ್ಲಿ ಪರಿಹಾರವನ್ನು ಕೊಡದೇ ಇರುವಂಥದ್ದು. ಸದ್ಯಕ್ಕೆ ಅವರಿಗೆ ಈ ವರದಿಯನ್ನು ನೋಡಿದ ಬಳಿಕವಾದರೂ ಪರಿಹಾರವನ್ನು ಕೊಡುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ಸ್ವಸ್ತಿಕ್ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.